ಅಂದ್ರೆ ಅವರು ಮುಂಚೆ ಸಣ್ಣ ಇರುವಾಗಿಂದನು ಅದೇ ತರ ಆಗ್ತದೆ ಅವರಲ್ಲೇ ಹುಟ್ಟಿ ಬೇಕಲ್ಲ ಮತ್ತೆ ನಾವು ನಾನು ಮದ್ವೆ ಆದ್ಮೇಲೆ ಅಲ್ಲಿ ಕೆಲಸ ಮಾಡಿದೆ ಅವಾಗ ಈ ಕೆಲಸಕ್ಕೆ ನಮ್ಮಂದ್ರೆ ಒಂದೊಂದ್ಸಲ ಅವ್ರ ಅಡಿಕೆ ತೋಟಕ್ಕೆ ಅಲ್ಲಿ ಸಾರಿ ದಾರಿ ಸೈಡಲ್ಲಿ ಹೋಗುವಾಗ ಈ ವಾಸನೆ ಸ್ಮೆಲ್ ಬರುವಾಗ ಅಲ್ಲಿ ಮಾತಾಡ್ಕೊಂಡಿರ್ತಿದ್ರಿ ಯಾರೋ ತಗೊಂಡು ಸತ್ತಿದ್ದಾರೆ ಅಂತ ವಾಸನೆ ಬರುದ್ ನೋಡಿ ನಾವಲ್ಲಿ ದಾರಿಯಲ್ಲಿ ಹೋಗುವಾಗ ಮತ್ತೆ ಅದು ಹೀಗೆ ಸುಮಾರು ಸತ್ಯ ಆಯ್ತು ಆದ್ಮೇಲೆ ಒಬ್ಬ ಕೆಲ್ಸಕ್ಕೆ ಸೇರಿದ ನಮ್ಮ ಒಟ್ಟಿಗೆ ಇಲ್ಲಿ ಅವನಂದ್ರೆ ಅವ್ನು ಬೆಳ್ಸಂಗಡಿ ಅವನು ಅವನು ಗವರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದು ಅಲ್ಲಿ ಅವರಿಗೆ ಡಾಕ್ಟರ್ ಅವ್ರಿಗೆ ಆಯ್ತು ಜಗಳ ಆದ್ಮೇಲೆ ಅವನನ್ನು ಇಲ್ಲಿ ಕೆಲ್ಸಕ್ಕೆ ಇಟ್ಕೊಂಡ್ರಿ ಇವ್ರು ಯಾರು ಅವನ ಹೆಸರು ಈಗ ನನಗೆ ಮರ್ತೋಗಿದ್ದೆಂತ ಹೆಸರು ಅವರು ಉಂಟು ಹರ್ಜನ್ಸ್ ಹರಿಜನ ಅವ್ರು ಅಲ್ಲಿ ಯಾರು ಸತ್ರು ನವರಿಗೆ ಅವನಿಗೆ ಕಾಂಟ್ಯಾಕ್ಟ್ ಯಾರೋ ಅಲ್ಲಿ ಅಗ್ಗತ್ತ ಅಲ್ಲಿ ಹೀಗೆ ಕೊಳತೋಗಿದ್ರೆ ಅವನೇ ಹೋಗಿ ಅದನ್ನ ಗುಂಡಿಗೆ ಅಲ್ಲಿ ಅವನಿಗೆ ಕೆಲಸ ಮಾಡ್ತಾ ಇರುವಾಗ ಫೋನ್ ಬರ್ತಾ ಇತ್ತು ಅವನಿಗೆ ನಮ್ಮೊಟ್ಟಿಗೆ ಕೆಲಸ ಮಾಡುವಾಗ ಅವನನ್ನು ಕಳಿಸ್ಕೊಡಿ ಅಂತ ಹಾಗೆ ಅವನು ಹೇಳ್ತಿದ್ದ ನಮ್ಗೆ ಹಿಂದ್ ಈಗ ಒಂದ್ ಹುಡುಗಿ ಇತ್ತು ಒಬ್ಬ ಹುಡುಗ ಈಗೆಲ್ಲ suicide ಮಾಡ್ಕೊಂಡಿದ್ರು ಗುಂಡಿಗೆ ಹಾಕಿದ್ರು ಅಂತ ಅವ್ನ ನಮ್ ಒಟ್ಟಿಗೆ ಬಂದು ಹೇಳ್ಕೊಂಡ್ ಬಂದು ಇರ್ಲಿಲ್ಲ ಹಾಗಾಗಿ ನಾನ್ ಹೇಳಿದ್ದೆ ನಿಮ್ ಹತ್ರ ಮತ್ತೆ ಎಲ್ಲಿ ಜಾಸ್ತಿ ಅಂದ್ರೆ ಈಗೇನು ಸೌಜನ್ಯ ಏನ್ ತಂದ್ ಹಾಕಿದ್ರಲ್ಲ ಇವ್ರು ಬಂಗಾಳನ ಏನದ ಹೆಸರು ಅಣ್ಣ ಪ್ರಕೃತಿ ಆಸ್ಪತ್ರೆ ಎದುರಿಗೆ ಅದೇ ಸೌಜನ್ಯನ್ ಮನೆಗೆ ಹೋಗೋರು ಹಾ road ಆ ರೋ ಆ road ರೋಡನ್ನ ಎಡಗಡೆ ಗುಡ್ಡದಲ್ಲಿ ಜಾಸ್ತಿ ಹಾಕಿದ್ದಾರೆ ತಂತಂದು. ಸೌಜನ್ಯಂದು ಅಲ್ಲಿ rape ಆಗಿದ್ದು ನಿಜ ತಾನೆ ನಿಮ್ಮ ಮನೆಯವರು ಹೇಳಿ ಏನಾದ್ರು ಹೇಳಿದ್ರ ಅದರ ಬಗ್ಗೆ ನಿಮ್ಮ ಹೆಂಡ್ತಿ? ಇಲ್ಲ ಅದೇನು ಅಂದ್ರೆ ನಾವ್ ಇಲ್ಲಿ ಇದ್ದೇವಲ್ಲ ಅದು ಆದಾಗ ನಾವ್ ಅಲ್ಲಿ ಇರ್ಲಿಲ್ಲ. ನೀವು ಇವನು loafer ನನ್ ಮಗನ್ ಮಗನ್ ನೋಡಿದೀರಾ ನೀವು? ಯಾರ್ ಅವನ್ ಬೇಬೇ ಬೇಜಾರ್ ತಮ್ಮನ ಮಗ. ತಮ್ಮನ್ ಮಗನ್ ನೋಡಿದೀರಾ ನೀವು? ಹಾ ನೋಡಿದ್ದೇನೆ. ನೋಡಿದ್ರೆ ಅಮೂಲ್ ಬೇಬಿ ತರ ಇದಾನೆ ಅವ್ನ ನೋಡಿದ್ರೆ ಅವ್ನಿಗೆ ಮಾಡೋ ತರ ಕಾಣಿಸ್ತಾನ ಅವನು ಎಷ್ಟು ದೂರ ಇದ್ದಾನೆ ಗೊತ್ತಾ ನಿಮ್ಗೆ ಹೌದಾ ಅದು ಇನ್ನೊಂದು ಅವನ್ಗೆ ಗಾಂಜಾ ಗಿಂಜಾ ಎಲ್ಲಾ ಶೋಕಿನ ಅಂತ ನಿಜ ಇವರೆಲ್ಲ ಸೇರಿ ಚಿಕ್ಕಂದಿಂದ ಆಟ ಆಡಿಕೊಂಡಿರ್ತಿದ್ರೆ ಅಲ್ಲಿ ಗ್ರೌಂಡ್ ಅಲ್ಲಿ ಅದೇ ಇವನು ಹಾ ಅವನು ಇವರೆಲ್ಲ ನಾವೆಲ್ಲ ಎಲ್ಲ ಕೆಲಸದವ್ರ ಹೋದ್ರೆ ದೂರ ಬಯರಪ್ಪ ಅಂತೇಳಿ ನಮ್ಗೆಲ್ಲ ಜೋರ್ ಮಾಡುದ್ ಯಾರು ಈ ರಿಕ್ಷ ಒಟ್ಟಿಗೆ ಆಟ ಆಡ್ಕೊಂಡ್ ಬಿಡದ್ ಉದಯ್ ಜೈನ್ ನಾವಲ್ಲಿ ಕೆಲಸಕ್ಕೆ ಹೋಗುವಾಗ ಕೆಲಸ ಬಿಟ್ಟು ಬರುವಾಗ ಸಂಜೆ ಗ್ರೌಂಡ್ ಅಲ್ಲಿ ಒಟ್ಟಿಗೆ ಅವ್ರು ಅಲ್ಲಿ ಮತ್ತೆ ನಮ್ಮ ಒಟ್ಟಿಗೆ ಇರುವಾಗ ಇವ್ರು ನಮ್ಮೊಟ್ಟಿಗೆ ಕೆಲಸ ಮಾಡುವ ಒಂದು ಹೆಂಗ್ಸನ್ನು ಗಂಡನ ಹೊಡೆದಕ್ ಸಾಯಿಸಿ ಅಂದ್ರೆ ಅದು ಗಂಡ ಜಗಳ ಆಯ್ತು ಅವನು ಏನೋ ಹೊಡಿಯೋ ಇದ್ರಲ್ಲಿ ಹೊಡೆದ್ ಬಿಟ್ಟ ಅವಳು ಎಂಟಿ ಎಂಟಿ ಅವಳು ಸತ್ತು ಹೋದ್ರು ಸತ್ತು ಅಂದ್ರೆ ಮನೇಲಿ ಸಾಯಿಲಿಲ್ಲ ಅವಳನ್ನು ಎನ್ಲಕ್ಕಿ ಕರ್ಕೊಂಡು ಹೋದ್ರು ಇಲ್ಲಿಂದ ಧರ್ಮಸ್ಥಳದಿಂದ ಅಲ್ಲಿಂದ ಫೋನ್ ಮಾಡಿದ್ರು ಅವಳು ಸತ್ತು ಸತ್ತು ಹೋಗಿದಾಳಂತ್ಹೇಳಿ ಅಲ್ಲಿಗೆ ಇಲ್ಲಿ ಬಾಲಕೃಷ್ಣ ರೈಟರ್ ಅಂತ ಒಬ್ಬ ಇದ್ದಾನೆ ಯಾರೋ ತೋಟ ಡಿಪಾರ್ಟ್ಮೆಂಟ್ ಅವನಿಗೆ ಫೋನ್ ಮಾಡಿದಾಗ ಅವನು ಏನ್ ಮಾಡಿದ್ದು ಆಗಿಂದ ಆಗ್ಲಿ ಫೋನ್ ಮಾಡಿ ಅದು ಕೊಲೆ ಅಂತ ಹಾಕ್ಬಾರ್ದಲ್ಲ ಅದಕ್ಕೆ ಅವಳು ಪಾತ್ರೆ ತೊಳಿತಾ ಇರುವಾಗ ಅವರು ಒಂದೇ ಕ್ವಾರ್ಟರ್ಸ್ ಅದು ಸ್ಟೆಪ್ ಒಂದು ಎರಡು ಮೂರು ಗಂಗೋತ್ರಿ ಲಾಡ್ಜಿನ ಹಿಂದ್ಗಡೆ ಕ್ವಾಟರ್ಸ್ ಉಂಟು ಅಲ್ಲಿ ಗುಡ್ಡಲ್ಲಿ ಸ್ಟೆಪ್ ಅಲ್ಲಿ ಪಾತ್ರೆ ತೊಳೆಯಾಗ ಬಿದ್ದು ಸತ್ ಅಂತ ಹೇಳಿ ರಿಪೋರ್ಟ್ ಮಾಡಿದ್ರು ಈಗ ಅವನು ಈಗಲೂ ಕೂಡ ಅಲ್ಲಿ ಅವಳು ಗಂಡ ಹ್ಮ್ ಅವ್ರ ಗಂಡನಿಂದ ಈ ಧರ್ಮಸ್ಥಳದವ್ರಿಗೆ ಏನ್ ಪ್ರಯೋಜನ ಅವನಂದ್ರೆ ಕೆಲಸ ಮಾಡ್ತಾನಲ್ಲ ಅಲ್ಲಿ ಓ ಅಲ್ಲಿ ಕೆಲಸ ಮಾಡ್ತಾನಲ್ಲ ಅದಕ್ಕೆ ಹಾಗೆ ಏನೋ ಮಾಡಿದ್ರೆ ಅಲ್ಲಿ ಶಿಕ್ಷೆ ಇಲ್ಲ ಧರ್ಮಸ್ಥಳದಲ್ಲಿ ಏನೇ ಮಾಡಿದ್ರು ಶಿಕ್ಷೆ ಇಲ್ಲ ಶಿಕ್ಷೆ ಇಲ್ಲ ಮತ್ತೆ ಇವರು ರೈತರು ಮೇಸ್ತ್ರಿಗಳು ಈ ಈ ದೂರದಿಂದ ಬಾಗಲಕೋಟೆ ಬಿಜಾಪುರದಿಂದ ಎಲ್ಲ ಒಳ್ಳೆ ಒಳ್ಳೆ ಹುಡುಗಿಯರು ಬರ್ತಾರಲ್ಲ ಕೆಲ್ಸಕ್ಕೆ ಒಬ್ಬಳನ್ನ ಗರ್ಭಿಣಿಯನ್ನೇ ರೇಪ್ ಮಾಡಿದ್ರು ಅಕ್ಕ ಗೊತ್ತುಂಟ ಅಲ್ಲೇನೆ ಯಾರದ್ ಮಾಡಿದ್ದು ಇವರೇ ಮೇಸ್ತ್ರಿಗಳು ಕೆಲಸ ಮಾಡಿಸ್ತಾರಲ್ಲ ಸೊಪ್ಪು ಕಡ್ಲಿಕ್ಕೆ ಕಳ್ಸದ್ ಅವರನ್ನ ಇಲ್ಲಿ ಗುಡ್ಡೆಯಲ್ಲಿ ತೋಟಕ್ಕೆ ಸೊಪ್ಪು ಹಾಕ್ಲಿಕ್ಕೆ ಅವ್ರ ಕಾಡಲ್ಲಿ ಹೋಗಿ ಸೊಪ್ಪು ಒಬ್ಬರಿಗೆ ಹನ್ನೆರಡು ಹನ್ನೆರಡು ಹಾಕ್ಬೇಕು ಕಟ್ಟ ಅದು ಕಂಟ್ರಾಕ್ಟ್ ಒಬ್ಬರಿಗೆ ಇಷ್ಟು ಅಂತ ಇವರು ಸೊಪ್ಪು ಮಾಡ್ಲಿಕ್ಕೆ ಹೋದಾಗ ಅದ್ರಲ್ಲಿ ಇವ್ರೇನು ಹಸುಬರು ಬಂದಿರ್ತಾರಲ್ಲ ಅದ್ರಲ್ಲಿ ಒಬ್ರು ಹಳಬ್ರು ಇರ್ತಾರೆ ಅವರು ಈ ಮೇಸ್ತ್ರಿಗೆ ಲಿಂಕ್ ಇರ್ತಾರೆ ಅವ್ರು ಏನ್ ಮಾಡುದು ಇವಳನ್ನ ಆಚೆ ಸೊಪ್ಪು ಉಂಟು ಬಾ ಅಂತ ಕರ್ಕೊಂಡು ಹೋಗುದು ಆಮೇಲೆ ಇವ್ ಮೆಲ್ಲ ಮೇಸ್ತ್ರಿ ಕೆಲಸ ಮಾಡೋನ್ ಹೋಗಿ ಕೆಲಸ ಮಾಡ್ಕೊಂಡು ಇವ್ನು ಬರೋದು ಹಾಗಾಗಿ ಒಬ್ಳ ಗರ್ಭಿಣಿಯನ್ನೇ ಬಿಟ್ಟಿಲ್ಲ ಇವರು ಅಲ್ಲ ಕೆಲಸದವರ ಇಲ್ಲ ಉದಯ್ ಜಯನ್ ಅವ್ರಲ್ಲ ಇಲ್ಲ ಅಲ್ ಕೆಲಸ ಮಾಡೋರು ಮಾಡಿಸೋರು ಕೆಲಸ ಮಾಡಿಸ್ಲಿಕ್ಕೆ ಅಂತ ಹೇಳಿ ಹೇಳಿರ್ತಾರೆ ಒಬ್ರು ಹಾ ದಣಿಗಳೇ ಹಂಗೆ ಅಂದ್ರೆ ಅವ್ರ ಕೈ ಕೇಳಗಿರೋರು ಅವರು ಸ್ವಲ್ಪ ಅವರೇ ಹಂಗಂದ್ಮೇಲೆ ಇನ್ನ ಅವ್ರ ಕೈ ಕೆಲಸ ಕೊತ್ತು ಅವ್ರದ ಮುಚ್ಚೋಗ್ಬೇಕಾದ್ರೆ ಇವ್ರದೇನ್ ಬರುತ್ತೆ ಈಚೆ ಆ ಎಷ್ಟೋ ಎಷ್ಟೋ ಕೆಲಸ ಅವರನ್ನು ಗರ್ಭಿಣಿ ಮಾಡಿ ಇವರು ಅದೆಲ್ಲ ಜಗಳ ಆಫೀಸಿಗೆ ಹೋಗಿ ಪಂಚಾಯತಿ ಮಾಡುವಾಗ ಪಂಚಾಯತ್ ಈಗ ಒಂದ್ ಹುಡುಗಿ ಗರ್ಭಿಣಿ ಆದ್ರೆ ಕೆಲಸದವನು ಮಾಡಿ ಏನೋ ಒಂದು ಗರ್ಭಿಣಿ ಆದಾಗ ಈಗ ಜಗಳ ಹೋಗ್ತದಲ್ಲ ಆಫೀಸಿಗೆ ಅಲ್ಲಿ ಹೋದಾಗ ಅದನ್ನು ಇದು ಸರಿ ಮಾಡುದು ಯಾರು ಇವರೇ ಹುಡ್ಗ ಬೇರೆ ಮದುವೆ ಮಾಡುದು ಇಲ್ಲಿದ್ರೆ ಅದನ್ನು ಆಪಸ್ ಏನ್ ಮಾಡಿಸುದು ಕೆಟ್ಟ ಕೆಲಸ ಎಲ್ಲಾ ಮಾಡ್ಸಿದಾರ ಸರ್ ಹಾ ಏನ್ ಅವ್ರಿಗೇನ್ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನೋಡ್ತಾ ಇಲ್ವಾ ಹಂಗೆ ಎಲ್ಲಾ ಮೇಡಂ ನಮಗೆ ಉತ್ತು ಅಲ್ಲಿ ಹೋಗುದು ನಮ್ಗೆ ತಲೆ ಸರಿ ಇಲ್ಲಾ ಏನು ಅಂತ ಕರಿತಾರೆ ಗೊತ್ತಾ ಈ ಬುಳಿ ಮುಗನ್ ಹೋಗಾತಿ ಅಂತ ಅಲ್ಲಿ ದೇವಸ್ಥಾನದ ಹತ್ರ ನಿಂತ್ರೆ ತಮ್ಮನೆ ಹೇಳಿದಾನೆ ತಮ್ಮ ಹೆಸ್ರು ಅವ್ನ ಹೆಸ್ರು ಕೂಡ ಯಾಕೆ ಹೇಳುದ್ ನಾವ್ ಬಾಯಲ್ಲಿ ಅಷ್ಟೊಂದು ಅಸಹ್ಯ ಆಗ್ಬಿಟ್ಟಿದೆ ನಿಮ್ಗೆ ಆ ಸೈ ನಾವು ನೋಡಿದಲ್ಲ ಅಲ್ಲ ಕಣ್ಣಾರೆ ಅಲ್ಲಿ ಈ ದೂರದಿಂದ ಎಲ್ಲ ಬರ್ತಾರೆ ಯಾರು ಈ ದೇವಸ್ಥಾನಕ್ಕೆ ಏನಾದ್ರು ಆಫೀಸ್ ಬಾಕ್ಲಲ್ಲಿ ನಿಂತು ಏನಾದ್ರು ನೋಡ್ತಾ ಇದ್ರೆ ಹೋಗಾತಿ ಅಷ್ಟು ನಮ್ಮ ದುಡ್ಡು ಕೊಟ್ಟಲ್ಲಿ ನಮ್ಮ ದುಡ್ಡು ಆಟ ನಮಗೆ ಮರ್ಯದಿಲ್ಲವಂತಲ್ಲ ಅವನು ಸುಮಾರು ಹೆಂಗಸರ ಜೊತೆ ಆಟಾಡಿದಾನಂತಲ್ಲ ನಾನು ಹೋದ ಹೋಗಿ ಕೆಲಸ ಮಾಡ ಅಲ್ಲಿ ಹೇಳ್ತಾ ಇದ್ರು ಒಂದು ಬೆಂಗಳೂರಿಂದ ಅಲ್ಲಿ ಬಂದಿತ್ತಂತ ಮನೆಯಲ್ಲಿ ಸಮಸ್ಯೆ ಆಯ್ತು ಮನೆಯಲ್ಲಿ ಸಮಸ್ಯೆ ಬಂದಾಗ ಆ ಹುಡ್ಗಿ ಇವ್ರು ರಿಕ್ಷಾದವ್ರ ಕರ್ಕೊಂಡ್ ಹೋಗಿ ಒಂದು ಮನೆ ಉಂಟು ಎಲ್ಲಿ ಗೊತ್ತು ಗಂಗೋತ್ರಿ ಲಾಡ್ಜ್ ಹತ್ರ ಈಗ ಅದು ಮನೆ ಬೀಳ್ತಾ ಉಂಟು ಸ್ವಲ್ಪ ಈಗ ಗೋರ್ಮೆಂಟ್ ಆಗಿತ್ತು ಈಗ ಅಲ್ಲಿ ಅಲ್ಲಿ ಒಂದು ಮನೆ ಇತ್ತು ಆ ಮನೆಯಲ್ಲಿ ಕೊಂಡೋಗಿ ಇಟ್ಟು ಇವರು ಒಂದು ವಾರ ರೇಪ್ ಮಾಡಿದ್ರೆ ಅದು ಗೊತ್ತಾಯ್ತು ಇವರಿಗೆ ಯಾರಿಗೆ ಹೆಗ್ಡೆ ಅವ್ರಿಗೆ ನಿಮ್ಗೆ ಅಲ್ಲಿಯಲ್ಲಿ ಅದ್ರ ಹೊರಗೆ ಹೋಗಿ ಮಾಡ್ಲಿಕ್ಕೆ ಆಗುದಲ್ಲ ಲಾಡ್ಜ್ ಅಲ್ಲಿ ಇಲ್ಲಿ ನಮ್ಮ ಹೆಸರು ಯಾಕೆ ಹಾಳು ಮಾಡ್ತೀರ ಹೇಳಿ ಇವರನ್ನು ಕರೆದು ಆ ಹುಡ್ಗಿಗೆ ದುಡ್ಡು ಕೊಟ್ಟು ಅವಳನ್ನು ಬಸ್ ಹತ್ತಿಸಿ ಕಳಿಸಿ ಬಿಟ್ಟು ಈಗೆಲ್ಲಾ ಮಾಡ್ತಾರ ಮೇಡಮ್ ಅಲ್ಲಿ ಈ ಕೆಲವರ ಮತ್ತೆ ಇಲ್ಲದವ್ರು ಬರುದು ಅಲ್ಲಿಗೆ ಏನಂತ ಇಲ್ಲಿ ಬಂದ್ರೆ ಒಂದು ಏನಾದ್ರು ಪರಿಹಾರ ಸಿಗ್ತದಲ್ಲ ಒಂದು ಕೆಲಸನೋ ಏನೋ ಅಂತೇಳಿ ಹೆಣ್ಮಕ್ಳು ಮತ್ತೆ ಒಂದು ತಾಯಿ ಮಗಳು ಆ ತಾಯಿ ಮಗಳಂದ್ರೆ ಆ ಮಗ ಒಂದು ಒಂದು ಗಂಡು ಒಂದು ಹೆಣ್ಣು ಅವಳಿಗೆ ಒಂದು ಅಜ್ಜಿಗೆ ಈ ಆ ಮಗನ ಹೆಂಡತಿಗೆ ಒಟ್ಟಿಗೆ ಆಯ್ತು ಜಗಳ ಆಗುವಾಗ ಇಬ್ರು ತಾಯಿ ಮಗಳು ಇಲ್ಲಿಗೆ ಬಂದ್ರು ಇಲ್ಲಿಗೆ ನೇತ್ರಾವತಿಗೆ ಬಿದ್ದು ಸಾಯುವ ಅಂತ ಮಳೆಗಾಲ ಅಂದ್ರೆ ಫುಲ್ ಮಳೆಗಾಲ ಫುಲ್ ಮಳೆ ಬರುವಾಗ ಮೊದಲು ಆ ಅಜ್ಜಿ ಬೀಳ್ಲಿಕ್ಕೆ ಹೋಗುವ ಮಗಳು ಒಟ್ಟಿಗೆ ಬೀಳುವ ಅಂತ ಹೋಗಿದ್ದಾರೆ ಅಲ್ಲಿ ಅಜ್ಜಿ ಮುಂದೆ ಹೋಗಿ ಬಿದ್ದು ಬಿಟ್ಟಿದ್ರು ಈ ಹುಡುಗಿ ಮಾತ್ರ ಎದ್ರಿ ವಾಪಸ್ ಆಳ್ತಾ ಬರ್ತಾ ಉಂಟಿದ್ ಮಾರ್ಗದಲ್ಲಿ ಇಲ್ಲಿ ಈ ನದಿ ನೀನ್ ಹಾ ಅಲ್ಲಿ ಬರುವಾಗ ಅಲ್ಲಿ ಒಬ್ಬ ಒಳ್ಳೆ ಮನಸ ಅವನು ಅಂದ್ರೆ ಹಾಗೇನು ಈ ಕೇಳಿದ ಅವ ಕೇಳುವಾಗ ನನ್ ಈಗ ಆಯ್ತು ತಾಯಿ ಬಿದ್ರು ಹೋದ್ರು ಅಂತ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಆಯ್ತು ಸುಮಾರು ಹುಡುಗಿದ್ರು ಸಿಗ್ಲಿಲ್ಲ ಅದು ತಾಯಿ ಅಂದ್ರೆ ಮಳೆ ಜಾಸ್ತಿ ಬರ್ತಾ ಇತ್ತಲ್ಲ ಮತ್ತೆ ಆ ಹುಡುಗಿಯನ್ನು ಬಟರ್ ಮನೆಯಲ್ಲಿ ಕೆಲ್ಸಕ್ಕೆ ಇಟ್ಟಿದ್ರು ಅಲ್ಲಿ ಇಲ್ಲಿ ದೇವಸ್ಥಾನ ನಿಮ್ದ್ಗಡೆ ಬಟರ್ ಇದ್ದಾರಲ್ಲ ಮದುವೆಲ್ಲ ಮಾಡಿಸ್ತಾರೆ ಅಲ್ಲಿ ಏನೋ ಅವನೇನೋ ಬಟರ್ ಏನೋ ಮಾಡಿದ್ನಂತೆ ಅವಳಿಗೆ ಅದು ಪಿತಾಪತಿ ಆಗಿ ಅದು ದೊಡ್ಡ ಜಗಳ ಆಯ್ತ ಅಲ್ಲಿ ಬಟರ್ ಮನೆ ಹುಡುಗಿಯನ್ನು ಇಟ್ಟಿದ್ರಲ್ಲ ಅಲ್ಲಿ ಅದ್ ಜಗಳ ಆದ್ಮೇಲೆ ಆ ಹುಡುಗಿ ಹೇಳ್ತಾರೆ ನನಗೆ ಈಗೀಗ ಮಾಡಿದ್ದಾರೆ ಅಂತ ಯಾರು ನಂಬ್ತಾರೆ ಯಾರು ಯಾರು ಮತ್ತೆ ಅಣ್ಣ ಬಂದು ಕರ್ಕೊಂಡು ಅವಳು ಬೆಂಗಳೂರು ಅಂದ್ರೆ ಅಲ್ಲಿ ಅಂತ ಅದೇ ದೊಡ್ಡ ಸಿಟಿಯಲ್ಲೇ ಊರು ಬೆಂಗ್ಳೂರ್ ಅವ್ರೇನು ಹೇಳ್ತಿ ಅವ್ರೆಲ್ಲ ಯಾರು ಏನು ಕೇಳಲ್ಲ ಇದ್ರ ಬಗ್ಗೆ ದುಡ್ಡು ಉಂಟಲ್ಲ ಅವ್ರಿಗೆಲ್ಲ ಮೋಸ್ಟ್ಲಿ ಅವ್ರ ಹೆಣ್ ಅವ್ರ ಹೆಂಡತಿಗೆಲ್ಲ ಗೊತ್ತಿದೆ ಅನ್ಸುತ್ತೆ ಅವ್ರ ಹೆಂಡತಿಗೆ ಒಂದು ಕಾರು ಮಗನಿಗೆ ಒಂದು ಕಾರು ಎಲ್ರಿಗೂ ಒಂದೊಂದು ಕಾರು ಉಂಟು ಅವ್ರ ಅವರ ಡ್ರೈವರ್ ಒಬ್ಬೊಬ್ರು ಇದ್ದಾರೆ ಅವ್ರವ್ರ ಕಾರ್ ಅಲ್ಲಿ ಅವ್ರವ್ರು ಹೋಗ್ಬಿಡ್ತಾರೆ ಇವ್ರದನ್ನೆಲ್ಲ ಯಾರು ಕೇಳ್ತಾರೆ ಎಲ್ಲ ಒಂದೊಂದು ಕಾರಲ್ಲಿ ಓಡಾಡ್ತಾರೆ ಹುಂಡಿ ದುಡ್ಡು ಬರಲ್ವೇ ಹಾ ಬರ್ತದ ನಮ್ಮಂಗ್ ನಿಮ್ಮಂಗ್ ಕಷ್ಟ ಪಡ್ಬೇಕವ್ರು ಮತ್ತೆ ಈ ಈ ಜಗಳ ಮೋಸ್ಟ್ಲಿ ಜಗಳ ಮಾಡಿ ಬಂದವರು ಕೂರದ ಮಾಹಿತಿ ಕಚೇರಿ ಮತ್ತೆ ದ್ವಾರ ಉಂಟಲ್ಲ ಮೇಡಮ್ ಅಲ್ಲೇ ಬಂದು ಕೂರದ್ ಹೆಂಗ್ಸರ ಆಯ್ತು ಗಂಡಸರಾಯ್ತು ಈ ಗಣಸರನ್ನು ಬಿಟ್ಟಿಲ್ಲ ಇವರು ಗಂಡಸರ ದುಡ್ಡು ನೋಡಿ ಅವರನ್ನು ಹೊಡೆದು ದುಡ್ಡು ಕಸ್ಕೊಂಡು ಬಿಟ್ಟಿದ್ದಾರೆ ಇವರು ಹಾ ಕೆಲವರು ಆನ ಇರ್ತ ತಂದಿರ್ತಾರಲ್ಲ ಧರ್ಮಸ್ಥಳದವರು ಅವ್ರೂ ಬಿಟ್ಟಿಲ್ಲ ಗಂಡಸರೂ ಗಂಡಸರನ್ನು ಬಿಟ್ಟಿಲ್ಲ ಆನ ಕಿತ್ಕೊಂಡು ಬರ್ದು ಇದೇ ರಿಕ್ಷಾದವರು ಇವನು ಉದ್ಯಾಜನ್ ಅಲ್ಲಿಗೆ ಯಾಕೋ ಒಂದು ಸದ್ದೆ ಇಲ್ಲ ಇವಾಗ ಉದ್ಯಾಜನ್ ಸುಸುಕುಮಾರ್ತಿ ಅವ್ರ ಅಕ್ಕ ಬಂದ್ ಕರ್ಕೊಂಡ್ ಅವ್ರ ತಂಗಿ ಕರ್ಕೊಂಡ್ ಕರ್ಕೊಂಡ್ಲಾ ಹೆಂಡತಿನ ಅವಾಗ್ಲಿಂದ ಅವ್ನು ಸದ್ದಿಲ್ಲ ಇಲ್ಲ ಅಂದ್ರೆ ತುಂಬಾ ಹರ್ಕೋತಾ ಇದ್ದ ಬಂದಿತ್ತು ಟಿವಿಯಲ್ಲೆಲ್ಲ ಹಾಗೆ ನೋಡ್ತೇನೆ ಹೀಗೆ ನೋಡ್ತೀನಿ ಮೂರ್ನೇ ಅವಳು ಮೂರನೇವಳ ಅದೇ ನಾನು ಟಿವಿ ಯಲ್ಲಿ ನೋಡುವಾಗನೆ ಗೊತ್ತು ಅವಳನ್ನು ಬಡಿದು ಅದು ಇದು ಎಲ್ಲ ಮಾಡಿ ಪಾಪ ಅವಳು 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 ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಪಾಪ ಹ್ಮ್ ಹೌದು ಮೇಡಮ್ ಬರೀ ಪಾಪದ ಕೆಲಸನೇ ಮಾಡ್ತಾ ಇದಾರಲ್ಲ ಸರ್ ಇವರೆಲ್ಲ ಈಗ ಮೇಡಮ್ ಮರೆಯೋದು ಇಲ್ಲ ಕೆಲಸದವರ ನಂತರ ನಾಯಿ ನಾಯಿಗೆ ಆದ್ರೂ ಮರಿದುಂಟು ಅದಕ್ಕಿಂತ ಕಡೆಗೆ ನೋಡ್ತಾರೆ ಮತ್ತೆ ಇನ್ನೊಂದು ಮೇಡಂ ಅಲ್ಲಿ ಈ ದೇವಸ್ಥಾನದ ಎದುರಿಗೆ ಗಡಿಯಾರ ಉಂಟಲ್ಲ ಹ ಗಡಿಯಾರ ಆ ಗಡಿಯಾರದ ಸರ್ತಕ್ಕೆ ಒಂದು ಹೋಟೆಲ್ ಉಂಟು ಅದರ ಹೆಸರು ಏನೋ ಮರ್ತೋಗಿದೆ ನನ್ಗೆ ಆ ಹೋಟೆಲ್ ಅಲ್ಲಿ ಈ ಈ ಶಾಲೆ ರಜೆ ಬಿಟ್ಟಾಗ ಈ ಕೆಲವು ಹುಡುಗರು ಎಲ್ಲ ಬರ್ತಾರೆ ಕೆಲಸಕ್ಕೆ ಈ ದೇವಸ್ಥಾನ ಎದುರಿಗೆ ಒಂದು ಗಡಿಯಾರ ಉಂಟಲ್ಲ ದೇವಸ್ಥಾನ ಎದುರುಗಡೆ ಗಡಿಯಾರ ಇದೆ ಅಲ್ಲಿ ಅದರ ಎದುರಿಗೆ ಒಂದು ಹೋಟೆಲ್ ಉಂಟು ನೋಡಿ ಅವನು ಕೆಲಸವ್ರಿಗೆ ಸಂಬಳನೆ ಕೊಡಲ್ಲ ಈ ಈ ಸಂಬಳ ಕೊಡುವಂತ ಜಗಳ ಮಾಡಿದ್ರೆ ಹೊಡೆದು ಅಲ್ಲಿ ಶಾಲೆ ಉಂಟಲ್ಲ ಅಲ್ಲಿ ನೇರ ಹಾಕಿ ದೇವಸ್ಥಾನ ಎದುರಿಗೆ ದಸ್ತ ನೆತ್ರಗಡೆ ತೃಪ್ತಿ ಏನೋ ಹೆಸರು ಅಂತ ಆ ಮನೆ ತಾನೆ ಗ್ರೌಂಡ್ ಅಲ್ಲಿ ಇದೆಯಲ್ಲ ಹೋಟ್ಲು ಅದು ತಾನೇ ಹೇಳ್ತಾರ ಹಾ ಹಾ ಈಗ ಆ ಗ್ರೌಂಡ್ ತೃಪ್ತಿ ಹೋಟಲ್ ಅದು ಅಲ್ಲ ಅದಲ್ವಾ ಅದ ಅಲ್ಲಿ ಯದುರಿಗೆ ಎದುರಿಗೆ ಬರ್ತಾವೆ ಅಲ್ಲಿ ಈ ಕೆಲಸಕ್ಕೆಲ್ಲ ಬಂದ್ ಸೇರ್ತಾವ ಈ ಮಕ್ಳು ಶಾಲೆ ಸೂಟಿ ಬಿಟ್ಟಾಗ ಅವ್ರು ಈ ಸಂಬಳ ಕೇಳಿದ್ರೆ ಕೆಲಸ ಮಾಡಿದ್ರು ಹಾಗೆ ಹೊಡ್ದು ಹಾಕಿ ಬಿಡುದಂತ ನೇತ ಹಾಕಿ ಬಿಡೋದು ಅಲ್ಲಿ ಸಾಲ ಇಲ್ಲಿ ಹಾ ಅಂತ ಎಸ್ಟೋ ಮಾಡಿದಾನೆ ಆನ್ ಹೋಟೆಲ್ ನಾವು ಹ್ಮ್ ಜೊತೆಗೆ ದಣಿಗಳ ಏನೇನ್ ಇದ್ದಾರೆ ಆ ದಣಿಗಳ್ ಜೊತೆ ಸೇರ್ಕೊಂಡು ಅಲ್ಲಿ ಇರೋರುವೆ ಮಾರ್ತಾ ಇರ್ತಾರೆ ಅವ್ರ ಅಂಗಡಿಯವರು ದೊಡ್ಡ ಕಳರು ಅವ್ರು ಅವರಂತ ನಡೆದ್ರೆ ತಾನೇ ಅವ್ರಗ್ ಅಂಗಡಿ ಕೊಡೋದು ಆ ಎಷ್ಟೋ ಜನನು ಹೊಡ್ದಾಕಿದಾನ ಮೇಡಮ್ ಅಲ್ಲಿ ಆಯ್ತಾ ಇವ್ರ ಹರಿಜನ್ ಸ್ ಕಾಲನಿ ಉಂಟಲ್ಲಾ ಅಲ್ಲಿ ಗ್ರೌಂಡ್ ಮೇಲೆ ಹರಿಜನ್ ಕಾಲನಿ ಇಲ್ವಾ ಕೊಟ್ರಸ ಅಲ್ಲಿ ಅಲ್ಲಿ ಎಲ್ಲ ಸುತ್ತಮುತ್ತ ಅವರ ಮನೆ ಹತ್ರದಲ್ಲಿ ಕೆಲವು ತಂದು ಮರದಲ್ಲಿ ನೇತ ಹಾಕಿ ಬಿಟ್ಟಿದ್ದಾರೆ ಇದೆ ಸಂಬಳ ಪೇಮೆಂಟ್ ವಿಷಯದಲ್ಲಿ ಜಗಳ ಆಗಿ ಸಂಬಳ ಕರೆಕ್ಟ್ ಆಗಿ ಕೊಡ್ತಾ ಇದ್ರ ನಿಮ್ಗೆ ಹಾ ಅದೆಲ್ಲ ಕೊಡ್ತಾ ಇದ್ರ ಸಂಬಳದ ಏನ್ ತೊಂದರೆ ಇಲ್ಲ ಮತ್ತೆ ನಾನ್ ಇರುವಾಗ ಮಾ ನಡಾವಳಿ ಆಯ್ತು ಮಾ ನಡಾವಳಿ ಅವಾಗ ಎರಡು ತಿಂಗಳ ಸಂಬಳ ಒಮ್ಮೆಲೆ ಕೊಟ್ರು ನಮ್ಗೆ ಕೆಲಸ ಮಾಡದಿದ್ರು ಅದನ್ನ ಅದೆಲ್ಲಾ ಉಂಟು ಬೋನಸ್ ಎಲ್ಲಾ ಕೊಡ್ತಾರೆ ಒಳ್ಳೆ ಸಂಬಳ ಎಲ್ಲಾ ಕೊಡ್ತಾರೆ ಹಾ ಸಂಬಳ ಎಲ್ಲಾ ಕೊಡ್ತಾರೆ ಹಾ ಮಾಡುದನ್ನೇ ಅದೇ ಸಮಸ್ಯೆ ಪೇಮೆಂಟ್ ಪೇಮೆಂಟಿನ ತೊಂದ್ರೆ ಇಲ್ಲ ತಿಂಗಳಾಗುವಾಗ ಕರೆಕ್ಟಾಗಿ ಕೊಟ್ಬಿಡ್ತಾರೆ ಕರೆಕ್ಟಾಗಿ ಕೊಟ್ಬಿಟ್ಟು ಅಂದ್ರೆ ಕೆಲಸ ಮಾಡಕ್ ಬೇಕಲ್ಲ ಜನ ಅವ್ರು ಎಲ್ಲಿ ಮಾಡ್ತಾರೆ ಆ ಅವ್ರು ಎಲ್ಲಿ ಮಾಡ್ತಾರೆ ನಾವ್ ಮಾಡಿದ್ರೇನೆ ಕ್ಲೀನ್ ಆಗೋದು ಆಹ್ ಮತ್ತೆ ಇನ್ನೊಂದು ಅಲ್ಲಿ ಧರ್ಮಸ್ಥಳದಲ್ಲಿ ಊರವರು ಯಾರಾದ್ರು ಊಟಕ್ಕೆ ಬಂದ್ರೆ ಊಟಕ್ಕ ಕುಣಿಸಲ್ವಂತೆ ಅಲ್ಲಿ ಎಲ್ಲಿ ಧರ್ಮಸ್ಥಳದಲ್ಲಿ ಎಲ್ಲಿ ಛತ್ರದಲ್ಲಿ ಛತ್ರದಲ್ಲಿ ಹಾ ಹೌದು ಒಂದ್ ದಿವ್ಸ ನೋಡ್ತಾರೆ ಎರಡ್ ದಿವ್ಸ ನೋಡ್ತಾರೆ ಮೂರನೇ ದಿವ್ಸ ಇದ್ರೆ ಹೊರಗ್ ಹಾಕಿರ್ತಾರೆ ಆ ಊರ್ನವ್ರ್ ಬಂದ್ರೆ ಸೇರ್ಸಲ್ವಂತಲ್ಲ ಬರೀ ಯಾತ್ರಿಗಳಿಗೆ ಮಾತ್ರ ಅಂತಲ್ಲ ಊಟ ಅಲ್ಲಿ ಹಾ ಹೌದೌದು ಊರಿನವ್ರಿಗೆ ಇಲ್ಲ ಊರ್ನವ್ರಿಗೆ ಇಲ್ವಂತಲ್ಲ ಹ್ಮ್ ಹೊರಗಡೆಯಿಂದ ಬಂದವ್ರಿಗೆ ಅದು ಸಹ ಎರಡ್ ದಿವ್ಸ ಹಾ ಎರಡ್ ದಿವ್ಸ ನೋಡ್ತಾನೆ ಅಲ್ಲಿ ಒಬ್ಬ ನಿಂತಿರ್ತಾನಲ್ಲ ಬಾಕಿ ಅಯ್ಯೋ ಎರಡ್ ದಿನ ಅಲ್ಲ ಇವತ್ತು ರೂಮ್ ತಗೊಂಡ್ರೆ ನಾಳೆ ಖಾಲಿ ಮಾಡ್ಬೇಕು ನೀವು ಹ್ಮ್ ಕಂಡೀಷನ್ ಅವ್ರದ್ದು ಮತ್ತ್ ಇನ್ನೊಂದ್ ಏನ್ ಅಂದ್ರೆ ನಮ್ದು room ಗೆ aadhar card ಎಲ್ಲಾ ತಗೊಂಡ್ ಅದು ಎಲ್ಲಾ lodge ಗಳಿಗು ಆಗುತ್ತಂತೆ ಇವ್ರ ಇಲ್ಲಿ ರೂಮ್ ಮಾಡಿದ್ರು ಅಂತ ನಾವು ಹ್ಮ್ ಅದನ್ನ ಬಿಟ್ಟು ಇನ್ನೊಂದ್ ಕಡೆ room ಮಾಡಕ್ ಹೋದ್ರೆ ಆಗಲ್ವಂತೆ ಅಂದ್ರೆ ತುಂಬಾ ವರ್ಷದಿಂದ ಇತ್ತು ಅದ್ ಹನ್ನೆರಡು ವರ್ಷದಿಂದಾನು ಇದೆ first ಮಧ್ಯದಲ್ಲಿ ಸ್ವಲ್ಪ ಗಲಾಟೆ ಇರ್ಲಿಲ್ವಲ್ಲ ಇದು ಈಗ ತೀವ್ರ ಮಾಡ್ಕೊಂಡು ಹೋಗ್ತಾ ಇರೋದು ಇವಾಗ ಯಾವಾಗ ನ್ಯಾಯ ಸಿಗ್ಲಿಲ್ಲ ಆ ಸಂತೋಷ್ ರಾವ್ ಯಾವಾಗ ನಿರಪರಾಧಿ ಅಂತ ಗೊತ್ತಾಯ್ತು ಅವಾಗ್ಲಿಂದ ಸ್ವಲ್ಪ ಅಲ್ಲ ನೋಡಿ ಮೇಡಂ ಈಗ ಸಂತೋಷ ರಾವ್ ಮಾಡಿದ ಅಂತ ಹೇಳಿವ ನೀವು ನಾವು ಅವನು ಮಾಡಿ ಅಲ್ಲಿ ಯಾಕೆ ನಿಲ್ತಾನೆ ಹೌದು ಅವ್ನು ಎಲ್ಲಿ ಆದ್ರೂ ಈಗ ಅವನು ಕರ್ಕಳದವ ಅವನಿಗೆಲ್ಲ ಗೊತ್ತುಂಟು ನಾನು ಇಲ್ಲಿ ಈ ಕೆಲಸ ಮಾಡಿ ನಾನು ಇಲ್ಲಿ ನಿಂತ್ರೆ ನನ್ ಮೇಲೆನೆ ಬರ್ತದೆ ಅಂತ ಅವನಿಲ್ಲ ಸರ್ ಅವ್ನು ನೋಡಿದಂಗ್ ಕಾಣಿಸ್ತ ಹೋಗ್ಲಿ ಸರ್ ಈಗ ನಾವೇ ನೋಡೋಣ ಯಾವತ್ತು ನಾನು ಫೋಟೋ ನೋಡುವಾಗ ಟಿವಿಲಿ ಪೇಪರ್ ಮಾವನೇ ಫೋಟೋ ಕಳಿಸಿದಾರೆ ಮೈ ಮೇಲೆ ಒಂಚೂರು ಬಟ್ಟೆ ಇರ್ಲಿಲ್ವಂತೆ ಸರ್ ಬುಂಡ್ ಬುಂಡ ಏನು ಆ ಹುಡ್ಗಿದು ಕತ್ತಲ್ ಚೈನ್ ಹಂಗೇ ಇದೆ ಅವಳು ಸೌಜನ್ಯ ಕತ್ತಲ್ ಚೈನ್ ಚಿನ್ನದ್ದು ಆ ಚೈನ್ ಹಂಗೇ ಇದೆ ಮತ್ತೆ ಕಿವಿದು ಹಂಗೆ ಇದೆ ಮತ್ತೆ ಒಬ್ಬ ಆ ಕೆಲಸ ಮಾಡಕ್ ಸಾಧ್ಯ ಇಲ್ಲ ಇಲ್ಲ ಸಾಧ್ಯ ಇಲ್ಲ ಕೇಳಿ ಮಾಡಿದ್ರು ನಿಲ್ಲಿಕ್ಕಿಲ್ಲ ಮೇಡಮ್ ನಿಲ್ಲದ್ದು ಬೇರೆ ಪ್ರಶ್ನೆ ಒಂದು ಗಂಡು ಹೆಣ್ಣು ಅಂದ್ರೆ ನೀವು ಹತ್ತೇಟ್ ಓಡಿದ್ರು ಒಂದ್ ಏಟ್ ಓಡಿದು ನಿಮ್ ಬಿಡಿಸ್ಕೊಳ್ಳೋ ಆಗುತ್ತೆ ನಿಜಾನ ಸುಳ್ಳು ಅದು ಮತ್ತೆ ಜನಗಳು ಹೋಗುವ ದಾರಿ ಅದು ಯಾವಾಗ್ಲೂ ಅಲ್ಲಿ ಜನ ಹೋಗ್ತಾನೆ ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ ಆ ಇನ್ನು ಅವಳು ವಯಸ್ಸು ಹುಡುಗಿ ಬೇರೆ ಹಾ ಎಷ್ಟೇ ಇದಾದ್ರು ಅಷ್ಟೊಂದೆಲ್ಲ ಮಾಡಕ್ ಆಗಲ್ಲ ಸರ್ ಒಬ್ನ ಕೇಳಿ ಅವ್ನ ಎಷ್ಟೇ ಬಾಡಿ ಬಿಲ್ಡರ್ ಆಗ್ಲಿ ಏನೇ ಆಗಿರ್ಲಿ ಆಗಲ್ಲ ಅಲ್ವಾ ಇದು ಒಂದ್ ನಾಲ್ಕೈದು ಜನ ಸೇರಿದಾರೆ ಇವರು ಹೋಗಿ ಎಲ್ಲೋ ಇದು ಮಾಡಿ ತಂದಾಕಿದಾರೆ ಯಾಕಂದ್ರೆ ಇವ್ರ ಕ್ರೂರಿಗಳು ಯಾರು ಮಾಡೋದು ಅಂದ್ರೆ ಈ ಕ್ರೂರಿಗಳೇ ಈ ನಾಲ್ಕ್ ಜನ ಇದಾರಲ್ಲ ಕೂರಿಗಳು ಇವ್ರೆನೆ ಯಾಕಂದ್ರೆ ಇವ್ರು ಗಾಂಜಾ ಹೊಡೆದಿರ್ತಾರೆ ಫುಲ್ ನಿಷಾದಲ್ಲಿ ಇರ್ತಾರೆ ಹಾ ಅದ ನೋಡೋರ್ಗೆ ಅದು ಗೊತ್ತಾಗಲ್ಲ ಇಲ್ಲ ಮೇಡಮ್ ಈ ಸೌಜನ್ಯ ಏನು ಹೋಗ್ತಾ ಬರ್ತಾ ಇಲ್ಲಲ್ಲ ಆ ದಾರಿ ಬಾರಿ ಇದು ದಾರಿ ಅದು ಯಾವ್ದು ಗೊತ್ತುಂಟು ಪಾಂಗಳಕ್ಕೆ ಹೋಗುದು ಇವಳನ್ನ ಅವ್ರು ತುಂಬಾ ದಿವಸದಿಂದ ನೋಡಿದ್ದಾರೆ